ಕನ್ನಡ ಖ್ಯಾತ ನಿರೂಪಕಿ, ನಟಿ ಅನುಶ್ರೀ ಮದುವೆ ಯಾವಾಗ ಎನ್ನುವ ಪ್ರಶ್ನೆ ಕಳೆದ ಹಲವು ಸಮಯದಿಂದ ಎಲ್ಲೆಡೆ ಕೇಳಲ್ಪಡುತ್ತಿತ್ತು. ಅನುಶ್ರೀಗೂ ಈ ಪ್ರಶ್ನೆ ಎದುರಾದಾಗ ಅವರು ಅಡ್ಡಗೋಡೆಯ ಮೇಲೆ ದೀಪವಿಟ್ಟಂತೆ ಉತ್ತರ ಕೊಡುತ್ತಿದ್ದರು. ಇತ್ತೀಚೆಗೊಮ್ಮೆ ನಿಮ್ಮನ್ನು ಮದುವೆಯಾಗುವ ಹುಡುಗ ಹೇಗಿರಬೇಕು ಎನ್ನುವ ಪ್ರಶ್ನೆಗೆ ರೆಸ್ಪಾನ್ಸಿಬಲ್ ಆಗಿರಬೇಕು. ಈ ವರ್ಷ ಅನುಶ್ರೀ ಮದುವೆ ಗ್ಯಾರಂಟಿ ಎಂದು ಉತ್ತರಿಸಿದ್ದು ಮದುವೆಯ ಬಗ್ಗೆ ಕ್ಲೂ ಕೊಟ್ಟಂತಾಗಿತ್ತು. ಈಗ ಅನುಶ್ರೀ ಮದುವೆಯ ಸುದ್ದಿ ಖಚಿತವಾಗಿದ್ದು, ಕೆಲವು ಮೂಲಗಳ ಪ್ರಕಾರ ಆಗಸ್ಟ್ ಇಪ್ಪತ್ತೆಂಟಕ್ಕೆ ಅನುಶ್ರೀ ಮದುವೆ ಎನ್ನಲಾಗುತ್ತಿದೆ. ಕುಟುಂಬಸ್ಥರು ನೋಡಿದ ಹುಡುಗನ ಜೊತೆಯೇ ಅನುಶ್ರೀ ಸಪ್ತಪದಿ ತುಳಿಯುತ್ತಿದ್ದು, ಮೂಲತಃ ಕೊಡಗಿನ ಕಾರ್ಪೊರೇಟ್ ಉದ್ಯಮಿ ವರ ಎನ್ನಲಾಗಿದೆ. ತಮ್ಮ ವಿಭಿನ್ನ ನಿರೂಪಣೆಯಿಂದಲೇ ಕನ್ನಡದಲ್ಲಿ ಬಹು ಎತ್ತರಕ್ಕೇರಿದ ಅನುಶ್ರೀ ನಟಿಯಾಗಿಯೂ ತಮ್ಮ ಅದೃಷ್ಟ ಪರೀಕ್ಷಿಸಿದ್ದರು. ಯೂಟ್ಯೂಬ್ನಲ್ಲಿಯೂ ತಮ್ಮ ಹೆಜ್ಜೆ ಗುರುತು ಮೂಡಿಸಿರುವ ಅನುಶ್ರೀ ಸಿನಿಮಾ ಕಾರ್ಯಕ್ರಮಗಳ ನಿರೂಪಣೆಯಲ್ಲಿ ಎಲ್ಲರಿಗೂ ಅಚ್ಚುಮೆಚ್ಚಿನವರಾಗಿದ್ದಾರೆ. ಜೀ ಕನ್ನಡ ಸರಿಗಮಪ ಎಂದರೆ ಅನುಶ್ರೀ ಎನ್ನುವಷ್ಟು ಅವರ ನಿರೂಪಣೆ ಪ್ರಸಿದ್ಧವಾಗಿದೆ. ವೈವಾಹಿಕ ಜೀವನಕ್ಕೆ ಕಾಲಿಡುತ್ತಿರುವ ಅನುಶ್ರೀ ಅವರಿಗೆ One Minute News ಕನ್ನಡದಿಂದ ಶುಭ ಹಾರೈಕೆಗಳು.